ಫ್ರೆಂಡ್ಸ್, ಈ ವಿಡಿಯೋ 2 ದಿವಸದ ವಿಡಿಯೋ ಆಗಿರತೈತಿ. ಯಾಕಂದ್ರೆ ಗುರುವಾರ ಮತ್ತು ಶುಕ್ರವಾರದ 2 ದಿವಸದ ವಿಡಿಯೋ ಆಗಿರ್ತೈತಿ. ಗುರುವಾರ ಕಂಟಿನ್ಯೂ ಆಗಿ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ಸ್ವಲ್ಪನೇ ಸ್ಟಾಪ್ ಆಯಿತು. ಅದಕ್ಕೋಸ್ಕರ 2 ದಿವಸದ ಬ್ಲಾಗ್ನ ಇದೆ, ಪೂರ್ತಿಯಾಗಿ ವಿಡಿಯೋ ನೋಡಿ.
Hi friends, welcome to Tulaja vlog channel. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅಂದ್ಕೊಂಡೀನಿ. ನಾನು ಕೂಡ ಆರಾಮಾಗಿದ್ದೀನಿ. ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ಬ್ಲಾಗ್ನ ಸ್ಟಾರ್ಟ್ ಮಾಡಾಕತ್ತೀನಿ. ಪೂಜೆ ಎಲ್ಲ ಮುಗಿಸಿದೆ. ಪೂಜೆ ಎಲ್ಲ ಮಾಡಿ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಹೋಗಿ ದೇವಸ್ಥಾನಕ್ಕೆ ಹೋಗಿ ಬಂದೆ. ಆಲ್ರೆಡಿ ಪೂಜೆ ಮಾಡಿ ವಿಡಿಯೋ ಮಾಡಿದ್ದೀನಿ ನೋಡಿರಿ. ಒಂದು ಪೂಜೆ ಮಾಡೋ ಟೈಮಲ್ಲಿ ಒಳ್ಳೆ ಒಂದು ಶುಭ ಶಕುನ ಅಂತಲೇ ಹೇಳ್ಬೋದು. ಏನಪ್ಪ ಅಂತಂದರೆ, ಇವತ್ತು ನಮ್ಮ ಮನ್ಯಾಗ ಪೂಜೆಗೆ ಹೂವು ತೊಗೊಂಬಂದಿರಲಿಲ್ಲ, ನಾನು ತೊಗೊಂಬ ಅಂತಲೂ ಹೇಳಿಲ್ಲ. ಒಂದೊಂದು ಟೈಮಲ್ಲಿ ತರ್ತಾರೆ, ಒಂದೊಂದು ಟೈಮಲ್ಲಿ ಸುಮ್ಮ ಬಿಟ್ಬಿಡ್ತಾರೆ. ಆಮೇಲೆ ಒಂದು ಟೈಮಲ್ಲಿ ನಾನಾಗೆ ಹೇಳಿದ್ರು ತೊಗೊಂಬರ್ತಾರೆ, ಒಂದೊಂದು ಟೈಮ್ ನಾನಾಗೆ ಹೇಳಿದ್ರು ಬೈದು ಬಿಡ್ತಾರೆ. ಹಾಗಾಗಿ ಅವ್ರು ದೇವ್ರು ನಂಬಲ್ಲ, ನಾನು ದೇವ್ರು ನಂಬದೇನೆ ಇರಲ್ಲ. ಹಾಗಾಗಿ ಬಿಟ್ಟು ಅವ್ರು ಏನು ಮಾಡ್ತಾರೆ, ಎಷ್ಟು ದೇವ್ರ ಮುಂದೆ ದೇವ್ರನ್ನ ಏನು ಹೂವನೇ ಇಟ್ಟು ಪೂಜೆ ಮಾಡತ್ತಾನ ಹಂಗೆ ಹಿಂಗೆ ಅಂತ ಕೇಳ್ತಿರ್ತಾರೆ. ಅದಕ್ಕೆ ನನಗೆ ಹೂವು ಇಟ್ಟು ಪೂಜೆ ಮಾಡಿಲ್ಲ ಅಂದ್ರೆ ಸಮಾಧಾನ ಆಗೋದಿಲ್ಲ. ಹಾಗಾಗಿ ಇವತ್ತು ಏನು ಮಾಡೋದು ಹೇಳಕ್ಕೆ ಹೋಗಲಿಲ್ಲ. ಯಾಕಿರ್ಲಿಕ್ಕೆ ಬಿಡು, ಬೈಸ್ಕೊಂಡು ಹೂವು ತರಿಸಿ ಪೂಜೆ ಮಾಡೋದು ಏನು ಅರ್ಥ ಐತೆ ಅದರಲ್ಲಿ? ಎಷ್ಟಿರುತ್ತೋ ಅಷ್ಟು ಪೂಜೆ ಮಾಡೋಣ ಅಂತೇಳಿ ಪೂಜಾಕ್ಕೆ ರೆಡಿ ಮಾಡ್ಕೊಂಡ್ರೆ, ಪೂಜಾಕ್ಕೆ ರೆಡಿ ಮಾಡ್ಕೊಳಕತ್ತಿದ್ದೆ. ಇನ್ನು ಕಳಸ ಇಟ್ಟು ಪೂಜೆ ಮಾಡ್ಬೇಕನ್ನೋಷ್ಟರಲ್ಲೇ ಹೂವನ ಬಂತು. ಅದು ಹೆಂಗೆ ಬಂತು, ಯಾವ ರೂಪದಲ್ಲಿ ಬಂತು ಅಂತ ನಾನು ನಿಮ್ಗೆ ಹೇಳ್ತೀನಿ. ಒಳಗೆ ಮನಸ್ಸಿನಾಗ ಅನ್ಸಕತ್ತಿತ್ತು, ಅಯ್ಯೋ ನಾನು ಇವತ್ತು ಹೂವು ಇಲ್ಲದೆ ಪೂಜೆ ಮಾಡ್ಬೇಕಲ್ಲ, ನಾನು ಇವತ್ತು ಹೂವು ಇಲ್ಲದೆ ಪೂಜೆ ಮಾಡ್ಬೇಕಲ್ಲ ಅಂಥೇಳಿ. ಹಂಗೆ ಅನ್ಕೊಂಡು ಪೂಜೆ ಮಾಡೋದ್ರಾಗ ಹೂವು ತಂದು ಕೊಟ್ಟರು ಒಬ್ಬರು, ನಮ್ಮ ಬಿಲ್ಡಿಂಗಲ್ಲಿ ಇರೋರೆ, ಗೊತ್ತಿಲ್ಲ ಅದು ಏನೋ ಅಂತ ತೊಗೊಂಬಂದು ಕೊಟ್ಟರು. ಅವ್ರು ಜಾಸ್ತಿ ಹೂವು ತೊಗೊಂಬಂದಿದ್ದಾರೆ ಅದು ಪೂಜಾಕ್ಕೆ, ಹಾಗಾಗಿ ಜಾಸ್ತಿ ಅದು ನೀವು ಮಾಡ್ರಿ ಅಂತ ಹೇಳ್ಬಿಟ್ಟು ತೊಗೊಂಬಂದು ಕೊಟ್ಟರು. ತುಂಬಾ ಖುಷಿ ಆಯಿತು. ಅವ್ರಿಗೆ ಕೂಡ ದೇವ್ರು ಒಳ್ಳೇದು ಮಾಡಲಿ, ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ. ಈ ರೀತಿ ಒಂದು ಒಟ್ಟು ನನ್ನ ಮನಸ್ಸಿಗೆ ಒಂಥರ ಕೊರತೆ ಆದಾಗೆಲ್ಲ ದೇವ್ರು ಕೊಡ್ತಿರ್ತಾನೆ. ಆದ್ರೆ ಮೇನ್ ಏನು ಕೊಡ್ಬೇಕು ನೋಡ್ರಿ, ಅದ ಕೊಡವಲ್ಲ. ಅದು ಯಾಕಂತ ನನಗೂ ತಿಳಿದಿಲ್ಲ. ಎಲ್ಲ ಹೇಳ್ಬಿಟ್ಟು ಪೂಜೆ ತೋರಿಸಿಲ್ಲ ಅಂದ್ರೆ ಹೆಂಗಿರ್ತೈತ್ರಿ ನೋಡ್ರಿ. ಪೂಜೆ ಎಷ್ಟು ಚಂದ ಮಾಡೀನಿ. ಲಕ್ಷ್ಮಿಗೆ ಗುಲಾಬಿ ಹೂವಿನ ಹಾರನ ಮಾಡೀನಿ ನೋಡ್ರಿ. ಈ ರೀತಿ ಹಾರ ಮಾಡಾಕಿನಿ. ಸ್ವಲ್ಪ ಸೇವಂತಿ ಹೂವು ಇತ್ತಲ್ಲ, ಅದನ್ನು ಈ ರೀತಿ ಹಾರನ ಮಾಡ್ಕೊಂಡೀನಿ. ಎಲ್ಲ ದೇವರಿಗೂ ಈ ರೀತಿ ಹೂವು ಹಾಕಿ ಹೂವು ಕಟ್ಟಿ ಈ ರೀತಿ ಪೂಜೆನ ಮಾಡ್ಕೊಂಡೀನಿ. ಮಸ್ತಾಗೆ ತುಂಬ ಖುಷಿ ಆಯಿತು ನೋಡ್ರಿ. ಬಾಗಿಲ ಮುಂದೆ ಈ ರೀತಿ ಅಲಂಕಾರ ಮಾಡ್ಕೊಂಡಿನಿ. ಹೊಸ್ತಲಿಗೆ ರಂಗೋಲಿ ಸ್ವಲ್ಪ ಇತ್ತು, ಅದಷ್ಟೇ ಹಾಕಿನಿ, ಕೆಳಗೆ ಹಾಕೊಳಕಿರ್ಲಿಲ್ಲ. ಈ ರೀತಿ ಹೂವಿನಿಂದನೇ ರಂಗೋಲಿ ಮಾಡಿಬಿಟ್ಟಿನಿ. ಇವತ್ತು ದೀಪ ಹಚ್ಚಿಲ್ಲ, ಯಾಕಂದ್ರೆ ಗಾಳಿ ಭಾಳ ಜೋರು ಐತ್ರಿ, ಹಂಗಾಗಿ ದೀಪ ನಿಂದ್ರವಲ್ದು, ಸೈಡಿಗೆ ಎತ್ತಿಟ್ಬಿಟ್ಟಿನಿ ಅಲ್ಲಿ. ಓಕೆ, ಬರ್ರಿ ಹೋಗೋಣಂತೀಗ. ನೋಡ್ರಿ, ನಾನು ಪ್ರತಿ ಗುರುವಾರ 2 ರೂಪಾಯಿ ತೊಗೊಂಡು ಹೋಗೋದು, ಬರೀ 2 ರೂಪಾಯಿ. ಗೊತ್ತಿಲ್ಲ, ನನ್ನ ಯಾರೋ ಹೇಳಿದ್ರು ನನಗೆ, ಸಾಯಿಬಾಬನಿಗೆ 2 ರೂಪಾಯಿ ಪ್ರತಿ ಗುರುವಾರನೂ ಆರತಿ ತಟ್ಟೆಯಲ್ಲಿ ಹಾಕ್ಬೇಕಂತೆ. ಅದಕ್ಕೆ 2 ರೂಪಾಯಿ ಮಾತ್ರ ತೊಗೊಂಡು ಹೋಗ್ತೀನಿ. ಕೆಲವೊಂದು ಟೈಮಲ್ಲಿ ಹೂವು ತೊಗೊಂಡು ಇಟ್ಟಿರ್ತೀನಿ, ಆದರೆ 2 ರೂಪಾಯಿ ಮಿಸ್ ಮಾಡಲ್ಲ. ಇವ್ರಿಗೆ ಮಾಡೋಕ್ಕೆ ಮುಂದಿನ ನಾ ಹೇಳಲ್ಲ.
Hi friends, welcome to Tulaja vlog channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬರ್ರಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ವೆರೈಟಿ ವೆರೈಟಿ ಅಡುಗೆಗಳನ್ನ ಮಾಡಿದ್ದೀನಿ. ಹಬ್ಬದ ಊಟ ಅಂತಲೇ ಹೇಳ್ಬೋದು, ಸೂಪರಾಗಿದೆ. ಏನೋ ಗೊತ್ತಿಲ್ಲ, ಇವತ್ತು ಮಾಡಬೇಕು ತಿನ್ನಬೇಕು ಅನ್ನಿಸ್ತು. ಎಷ್ಟು ಒಂದು 3-4 ದಿವಸ ಆಯ್ತು ನಾನು ಊಟ ಮಾಡಾಕತ್ತೀನಿ, ಒಟ್ಟ ಬಾಯಿಗೆ ರುಚಿ ಇಲ್ಲ, ಹಿತ ಇಲ್ಲ, ಏನೂ ಇಲ್ಲ, ಊಟ ಮಾಡಿನೇ ಇಲ್ಲ ಅನ್ನಂಗೆ ಆಗ್ಬಿಡ್ತೈತಿ. ಅದ್ರಾಗ ನಿನ್ನೆ ನೈಟ್ ಊಟ ಮಾಡೀನಿ, ಊಟ ಮಾಡಿ ಮಕ್ಕೊಂಡಿನಿ, ಮತ್ತೆ ಹೊಟ್ಟೆ ಚುರು ಚುರು ಉರ್ಯಾಕತೈತಿ. ಬಾಯಿ ಊಟ ಮಾಡಿನೋ ಟೇಸ್ಟೇ ಇಲ್ಲ ಬಾಯಿಗೆ ಒಟ್ಟ. ಹಾಗಾಗಿ ಸ್ವಲ್ಪ ಇವತ್ತು ವೆರೈಟಿ ರೆಸಿಪಿಗಳನ್ನ ಮಾಡ್ಕೊಂಡಿನಿ, ಊಟ ಮಾಡೋಕೆ ಅಡುಗೆ ಮಾಡೀನಿ ಸೂಪರಾಗಿ. ಈ ರೆಸಿಪಿಗಳು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿನಿ. ಅಂದ್ರೆ ತುಳಜಾ ಅಡುಗೆ ಮನೆ ಚಾನಲಲ್ಲಿ ಹಾಕಿರ್ತೀನಿ. 3 ರೆಸಿಪಿ ಮಾಡಿದ್ದೀನಿ, 3 ಸಖತ್ತಾಗಿರುವಂಥದ್ದು. ಅದರಲ್ಲಿ ಈಗ ದಸರಾ ಇರೋ ಸಲುವಾಗಿ, ದಸರಾ ಇರೋದ್ರ ಸಲುವಾಗಿ ಏನಪ್ಪ ಅಂತಂದ್ರೆ, ಈಗ ನವರಾತ್ರಿಗಿನ್ನೂ ಉಪವಾಸ ಇರ್ತಾರಲ್ಲ ದಸರಾ ಟೈಮಲ್ಲಿ ಮಾನಮಿಗೆ, ಹಾಗಾಗಿ ಅವ್ರಿಗೆ ಕೂಡ ಒಂದು ಒಳ್ಳೊಳ್ಳೆ ರೆಸಿಪಿಗಳನ್ನ ನಾನು ಮಾಡಿ ತುಳಜಾ ಅಡುಗೆ ಮನೆ ಚಾನಲಲ್ಲಿ ಹಾಕ್ತೀನಿ. ಯಾರಾದರೂ ನೋಡಿಲ್ಲ ಅಂದ್ರೆ ಖಂಡಿತ ನೋಡಿ. ಆ ಚಾನಲ್ ಲಿಂಕ್ ಕೂಡ ನಾನು ಇದ್ರ ಕೆಳಗಡೆ ಕೊಟ್ಟಿರ್ತೀನಿ, ನೋಡಿ. ಏನಂದರೆ ದಸರಾ ಟೈಮಲ್ಲಿ ಇವಾಗ ನವರಾತ್ರಿ ಉಪವಾಸ ಇದ್ದಾಗ ಉಪವಾಸ ಇದ್ದೇ ಮನುಷ್ಯ ದೇಹ ಕಾವಾಗ್ಬಿಡ್ತದೆ. ಅದಕ್ಕೆ ಸ್ವಲ್ಪ ದೇಹ ತಂಪು ಮಾಡ್ಕೊಳ್ಳುವಂಥ ರೆಸಿಪಿ, ಮತ್ತು ಉಪವಾಸ ಇದ್ದಾಗ ಏನು ತಿನ್ನಬೇಕು ಆ ಥರದ ರೆಸಿಪಿಗಳು. ಒಂದೇ ಥರ ತಿಂದದು ಬೇಜಾರಾಗುತ್ತೆ. ಅದು ಏನು ತಿನ್ಬೇಕಂದ್ರೆ ಸಬ್ಬಕ್ಕಿನೇ ತಿನ್ಬೇಕಂದ್ರೆ ಸಾಬುದಾಣನೇ ತಿನ್ನಬೇಕು. ಅದರಲ್ಲೇ ಸ್ವಲ್ಪ ವೆರೈಟಿಗಳನ್ನ ಮಾಡ್ಕೊಂಡು ತಿಂದ್ರೆ ನಮಗೂ ಒಂಥರ ಬಾಯಿಗೆ ಟೇಸ್ಟ್ ಇರ್ತೈತಿ ಮತ್ತು ಖುಷಿ ಆಗ್ತದ. ಅಂಥ ರೆಸಿಪಿಗಳನ್ನ ನಾನು ಅಪ್ಲೋಡ್ ಮಾಡ್ತೀನಿ ತುಳಜಾ ಅಡುಗೆ ಮನೆ ಚಾನಲಲ್ಲಿ ಹೋಗಿ ನೋಡಿ. ಆಲ್ರೆಡಿ ನಾನು ಹೋದ ದಸರಾ ಟೈಮಲ್ಲಿ ಸುಮಾರು ರೆಸಿಪಿಗಳನ್ನ ಹಾಕಿದ್ದೀನಿ. ಅದು ಬೇಕಂದ್ರೆ ಹೋಗಿ ಚಾನಲಲ್ಲಿ ಚೆಕ್ ಮಾಡ್ಕೊಳ್ಳಿ, ಬೇಡ ಅಂತ ಏನಿಲ್ಲ, ನೋಡಿ ನಿಮಗೂ ಕೂಡ ಗೊತ್ತಾಗುತ್ತೆ. ಹಾಗೆ ಮತ್ತು ಈ ಸದ್ದ ಇನ್ನು ಮುಂದಕ್ಕೆ ಇವತ್ತಿನಿಂದ ಮತ್ತೆ ನಿಮ್ಗೆ ದಸರಾ ಟೈಮಲ್ಲಿ ಏನೇನು ಬೇಕು ಅದ್ರ ರೆಸಿಪಿಗಳನ್ನ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತ ಬರ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ಅಡುಗೆ ಏನೈತಿ, ನಾನು ಏನು ರೆಸಿಪಿಗಳು ಮಾಡೀನಿ ಅದನ್ನೆಲ್ಲ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಅದಕ್ಕಿಂತ ಮೊದಲ ಏನೋ ಒಂದು ವಿಷಯ ಹೇಳಬೇಕು ಅಂತ ಅನ್ನಿಸ್ತು.
ಏನಂತಂದ್ರೆ ಆಲ್ರೆಡಿ ನಾನು 2 ವಿಡಿಯೋ ಹಾಕಿದ್ದೀನಿ, ಫ್ರ್ಯಾಂಕ್ ವಿಡಿಯೋಗಳು. ಯಾರಾದರೂ ನೋಡಿಲ್ಲ ಅಂದ್ರೆ ಹೋಗಿ ನೋಡ್ರಿ. ನಮ್ಮ ಫ್ರೆಂಡು ಫ್ರ್ಯಾಂಕ್ ಮಾಡಿದೆ, ಯಾವ ಅವತಾರ ಮಾಡಿಬಿಟ್ಲ ಅಂತ ನೀವು ಬೇಕಂದ್ರೆ ಹೋಗಿ ನೋಡ್ಬೋದು ಆ ವಿಡಿಯೋಗಳು. ಅದ್ರ ಲಿಂಕ್ ಇದರಲ್ಲಿ ಕೊಟ್ಟಿರ್ತೀನಿ. ಎರಡು ವಿಡಿಯೋ ಆಗಿದೆ, ಅದು ಎರಡು ವಿಡಿಯೋದು ಲಿಂಕ್ ಕೊಟ್ಟಿರ್ತೀನಿ, ನೀವು ಕೂಡ ನೋಡ್ಬೋದು. ಈ ರೀತಿ ಫ್ರ್ಯಾಂಕ್ ಮಾಡಿದ್ರೆ ಏನಾಗುತ್ತಾ, ಯಾವ ರೀತಿ ಬೈದಿರುತ್ತೆ. ಫಸ್ಟ್ ಟೈಮ್ ನಾನು ಫ್ರ್ಯಾಂಕ್ ಮಾಡಿ ಸಿಕ್ಕಾಪಟ್ಟೆ ಬೈಸ್ಕೊಂಡ್ಬಿಟ್ಟೆ ಆಕಿನ ಕಡೆಯಿಂದ. ಆಮೇಲೆ ಇನ್ನೂ ಒಂದು ನಮ್ಮ ಅವ್ವ ಫ್ರ್ಯಾಂಕ್ ಮಾಡಿರೋ ವಿಡಿಯೋ ಐತೆ, ಅದ್ರದ್ದು ಲಿಂಕ್ ಕೊಟ್ಟಿರ್ತೀನಿ, ಅದು ಕೂಡ ಹೋಗಿ ನೋಡ್ರಿ. ಆಮೇಲೆ ಇನ್ನೊಂದು ನಮ್ಮ ಅವ್ವಗೆ ಫ್ರ್ಯಾಂಕ್ ಮಾಡ್ಬೇಕು ಅನ್ನೋದು ಐತಿ. ಈಗ ಅವ್ರು 2 ದಿನ ಆಯ್ತು ನನಗೆ ಫೋನ್ ಹಚ್ಚಿ ಕೇಳತ್ತಾರ, ನೀವು ಮನೆಗೆ ಹೋಗು ಬೈಲಿಕತ್ತಾರ. ಆದರೆ ನಾ ಏನು ಹೇಳಕತ್ತೀನಿ, ಇಲ್ಲ ನಾ ಮನೆಗೆ ಹೋಗೋದಿಲ್ಲ ಅಂದ್ರೆ ಜಗಳ ಮಾಡಿದ್ರ ಪ್ರಕಾರ ನಾನು ಫ್ರ್ಯಾಂಕ್ ವಿಡಿಯೋ ಮಾಡೀನಿ. ನಮ್ಮ ಮನೆಗೆ ಹೋಗೋದಿಲ್ಲ, ನಾನು ಇಲ್ಲೇ ನಮ್ಮ ಫ್ರೆಂಡ್ ಮನೆಗೆ ಇದ್ದೀನಿ, ನೀವು ನಿಮ್ಮ ಮನೆಗೆ ಬರಬೇಡ ಅಂತ ಹೇಳಿರಲ್ಲ, ಅವ್ರು ಬರಬೇಡ ಅಂತ ಹೇಳಿದಾರೆ ನನಗೆ. ನೀವು ಫ್ರ್ಯಾಂಕ್ ವಿಡಿಯೋ ನೋಡ್ರಿ ಗೊತ್ತಾಕೈತೆ ಅವ್ರು ಏನೇನು ಮಾತಾಡ್ರಿ, ಏನೇನು ಬೈದಾರ ನಮ್ಮವ್ವ ಅನ್ನೋದು. ಅದಕ್ಕಂದ ನಮ್ಮ ನೀವು ಬರಬೇಡ ಅಂದ್ರಿ, ಮತ್ತು ಅಲ್ಲಿನೂ ಇರೋದಿಲ್ಲ, ನಾನು ಜಗಳ ಮಾಡ್ಕೊಂಡಿರೋದಾಗೋದಿಲ್ಲ, ನನ್ನ ಫ್ರೆಂಡ್ ಮನೆಗಿದ್ದೀನಿ, ನಾ ಹೋಗೋದಿಲ್ಲ ಅಂತ ಹೇಳೀನಿ. ಅದಕ್ಕೆ ನಮ್ಮವ್ವ ಮತ್ತೆ ಮತ್ತೆ ಬೈಲಾಕತ್ತಾಳ, ಏನು ನಾಟಕ ಹಚ್ಚೇನ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು. ಪರವಾಗಿಲ್ಲ. ಅದಕ್ಕೆ ನಾನು ಏನು ಮಾಡೀನಿ, ಇನ್ನೊಂದು ಸತಿ ಅದೇ ಥರ ಜಗಳದ್ದು ಫ್ರ್ಯಾಂಕ್ ಮಾಡ್ತೇನೆ. ಇಲ್ಲ ನನ್ನ ಫ್ರೆಂಡ್ ಮನೆಗೇನೆ ನಾ ಇವಾಗ ಕೆಲ್ಸಕ್ಕೆ ಹೋಗೋದು, ನಾನು ಮಾತಾಡೋಕ್ಕಾಗಲ್ಲ ಟೈಮೆಲ್ಲ ಹಂಗೆ ಹಿಂಗೆ ಹೇಳ್ಬಿಟ್ಟು ಜಾಸ್ತಿ ಮಾತಾಡಿಲ್ಲ, ಅವ್ರ ಸಂಗಟ ಇಟ್ಬಿಟ್ಟಿನಿ. ಇನ್ನೇನದು ಅವ್ರಿಗೆ ಒಂದು ಸತಿ ಒಂದಿನ ಫೋನ್ ಮಾಡ್ತೀನಿ, ಇವತ್ತು ಅಥವಾ ನಾಳೆ ಫೋನ್ ಮಾಡಿ ಮತ್ತು ಅದೊಂದು ಫ್ರ್ಯಾಂಕ್ ವಿಡಿಯೋನ ಮಾಡ್ತೀನಿ, ಯಾವ ರೀತಿ ರಿಯಾಕ್ಟ್ ಇರುತ್ತೆ ಅವ್ರದ್ದು ಅಂತ ನೋಡೋಣ. ಹಾಗೆ ಮತ್ತು ಚಾನಲ್ನ ಪೂರ್ತಿಯಾಗಿ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಸಪೋರ್ಟ್ ಮಾಡಿ ಪ್ಲೀಸ್ ಫ್ರೆಂಡ್ಸ್. ತುಂಬ ಕಷ್ಟಪಟ್ಟು ತುಂಬ ಇಷ್ಟಪಟ್ಟು ನಾನು ಮಾಡಿರುವಂಥ ಚಾನಲು, ಅಡುಗೆ ಚಾನಲು ಮತ್ತು ಇದು ತುಂಬ ಅಂದರೆ ತುಂಬ ಇಷ್ಟಪಟ್ಟು ಮಾಡಿದ್ದೀನಿ. ಇವಾಗ ಒಂದು 8 ದಿವಸದಿಂದ ಚಾನಲಿಂದ ಸ್ವಲ್ಪ ಬೇಜಾರಾಗತ್ತೈತಿ, ಯಾಕಪ್ಪ ಅಂದ್ರೆ ಯೂಸ್ ಬರಲ್ಲ ಅಂತ ಹೇಳ್ಬಿಟ್ಟು ಏನು ತೊಂದರೆ ಆಯ್ತು ನನ್ನ ಚಾನಲ್ಗೆ, ಏನು ಪ್ರಾಬ್ಲಮ್ ಆಗಿರಬೇಕು ಅಂತ ತುಂಬ ಟೆನ್ಷನ್ ಆಗತೈತಿ. ಅದಕ್ಕಿನ್ನೂ ಪರಿಹಾರನೇ ಸಿಕ್ಕಿಲ್ಲ. ನಾನು ಹೇಳಕತ್ತ ಒಂದು ವಾರ ಮೇಲೆ ಆಯಿತು, ಅದು ಪ್ರಾಬ್ಲಮ್ ಆಗಿ ಒಂದು ತಿಂಗಳ ಮೇಲೆ ಆಯಿತು. ಅಥವಾ ಬೇರೆ ಏನಾದರೂ ನಾನು ಮಿಸ್ಟೇಕ್ ಮಾಡೋಣ ಅಂತ ಈ ಥರ ಡೌಟ್ ಬರಕತ್ತೈತಿ, ಗೊತ್ತಿಲ್ಲ ಅದು ಏನು ಆಗಕತ್ತೈತಿ ಅನ್ನೋದು. ನೋಡೋಣ್ರಂತ ಏನು ಆಕೈತಿ, ಏನು ಆಗಕತ್ತೈತಿ ಫೋನಿಗೆ ಚಾನಲ್ಗೆ ಅಂತ ಹೇಳ್ಬಿಟ್ಟು. ಪ್ಲೀಸ್ ನಿಮ್ಗೆ ಯಾರಿಗಾದರೂ ಚಾನಲ್ ಬಗ್ಗೆ ಅಥವಾ ಏನಾದರೂ ಪ್ರಾಬ್ಲಮ್ ಈ ಥರ ಯೂಸ್ ಕಮ್ಮಿ ಆಗಕ್ಕೆ ಏನು ನಾವೇನು ಪ್ರಾಬ್ಲಮ್ ಮಾಡಿದ್ರೆ ಯೂಸ್ ಕಮ್ಮಿ ಆಗುತ್ತೆ. ತುಂಬ ಜನಕ್ಕೆ ರೀಚ್ ಆಗ್ತಾಯಿಲ್ಲ, ನನ್ನ ವಿಡಿಯೋ ಹೋಗ್ತಾ ಇಲ್ಲ ಮುಂದಕ್ಕೆ. ಮುಂಚೆ ಎಷ್ಟು ಹೋಗ್ತಿತ್ತು ಅಟ್ಟು ಇವಾಗ ಹೋಗಲ್ಲ. ಅದೇ ನನಗೆ ಒಂಥರ ಬೇಜಾರಾಗತ್ತಿತ್ತು, ಏನು ಮಾಡೋದಂತ ಗೊತ್ತಿಲ್ಲ. ಆದರೆ ವಿಡಿಯೋ ಹಾಕೋದು ಸ್ಟಾಪ್ ಮಾಡಲಾಗೀನಿ, ಇಲ್ಲ ಇವತ್ತಿಲ್ಲ ನಾಳೆ ಕೈ ಹಿಡಿತೈತೆ ಅನ್ನೋ ಒಂದು ನಂಬಿಕೆ ಮೇಲೆ ಮಾಡಾಕತ್ತೀನಿ. ಪ್ಲೀಸ್ ಯಾರಿಗಾದ್ರೂ ಗೊತ್ತಿದ್ರೆ ಹೇಳ್ರಿ, ಭಾಳ ಬೇಜಾರಾಗತ್ತೈತೆ ನನಗೆ ಆ ವಿಷಯದಾಗ. ಮತ್ತೇನು ಹೇಳೋದು ಬರ್ರಿ, ಊಟ ಮಾಡೋದು ಬೇಜಾರಾದ್ರೂ ಊಟ ಮಾಡ್ಬೇಕು, ಬೇಜಾರಾಗಿಲ್ಲ ಅಂದ್ರೆ ಊಟ ಮಾಡ್ಬೇಕು, ಅಳು ಬಂದ್ರೆ ಊಟ ಮಾಡ್ಬೇಕು, ಏನಾದರೂ ಊಟ ಮಾತ್ರ ಬಿಡಂಗಿಲ್ಲ. ಊಟದಿಂದನೇ ನಾವು ಬದುಕಕತ್ತೀವಿ, ಅದೇ ಬಿಟ್ಟರೆ ಬದುಕೋದಾಕೈತೇನ್ರಿ. ಊಟ ಮಾಡಲೇಬೇಕು. ನನ್ನ ಅವತಾರಗಳನ್ನ ನೋಡ್ಬಿಡ್ತೀರೇನೆ ಹಿಂಗಿಟ್ಟಿನೆಲ್ಲ.
ನೋಡ್ರಿ, ಸೂಪರಾಗಿರುವಂಥ ರೆಸಿಪಿ ಇದು. ನನ್ನ ಫೇವ್ರೇಟ್ ರೆಸಿಪಿ, ತುಂಬಾ ಇಷ್ಟ. ಕಿಚಡಿ, ದಾಲ್ ಕಿಚಡಿ, ತರಕಾರಿ ಕಿಚಡಿ, ನೀವೇನು ಭೀ ಹೇಳ್ಬೋದು, ಸೂಪರಾಗಿರ್ತೈತಿ. ಆಮೇಲೆ ಇದು ತುಂಬ ದಿನದಿಂದ ಆಸೆ ಇತ್ತು ನನಗೆ, ಈ ವಡೆ ಮಾಡಬೇಕು, ತಿನ್ನಬೇಕು ಅಂತ. ಇದು ಏನು ವಡೆಯಪ್ಪ ಅಂತಂದ್ರೆ ಸಾಬುದಾಣಿ ವಡೆ. ಇದು ಸಾಬುದಾಣಿ ವಡೆ ಭಾರಿ ಮಸ್ತ್, ಭಾಳ ರುಚಿಯಾಗ್ಯಾವ, ಭಾಳ ಟೇಸ್ಟ್ ಆಗ್ಯಾವು, ತುಂಬಾ ಇಷ್ಟ ಆಯಿತು. ತುಂಬ ದಿನಗಳಿಂದ ಆಸೆ ಇತ್ತು, ನಾನು ಹೀಗೆ ಮಾಡಬೇಕು, ಹೀಗೆ ಮಾಡಿದ್ರೆ ಹಿಂಗೆ ಬರ್ತದಂತೆ ಒಂದು ಐಡಿಯಾದ ಮೇಲೆ ಮಾಡಿದೆ. ಕರೆಕ್ಟಾಗಿ ಹಾಗೆ ಬಂದೈತಿ, ಅದೇ ಟೇಸ್ಟು ಅದೇ ರುಚಿ ನಾನು ಅಂದ್ಕೊಂಡಂಗೆ ಬಂದಿದೆ ಫ್ರೆಂಡ್ಸ್. ಇದು ನವರಾತ್ರಿ ಉಪವಾಸ ಇರೋರಿಗೆ ಇದು ತುಂಬ ಹೆಲ್ಪ್ ಆಕೈತಿ. ಇದ್ರೊಳಗೆ ಸೇದ್ರಲಾಣೆ ಉಪ್ಪು ಹಾಕಬೇಕು. ನಾನು ಏನು ಉಪ್ಪು ಹಾಕಿನಪ್ಪ ಅಂತಂದ್ರೆ, ಏನು ಉಪ್ಪು, ಅಡುಗೆ ಉಪ್ಪು, ಸಾರಿ, ಇವಾಗ ಮಾಮೂಲಿ ನಾವು ಅಡುಗೆ ಮಾಡ್ತೀವಲ್ಲ ಆ ಉಪ್ಪು ಹಾಕಿ ನಾನು ಮಾಡೀನಿ. ಸೇದ್ರಲಾಣಿ ಉಪ್ಪು ಅಂತ ಬರ್ತೈತಿ ನಿಮ್ಗೆ, ಆ ಉಪ್ಪು ಉಪವಾಸ ಇರೋರಿಗೆ ಅದು ಬಳಸ್ಕೋಬೇಕು. ನನ್ನ ಹತ್ರ ಇತ್ತು, ಖಾಲಿ ಆಗೈತಿ ಈಗ. ಈಗ ನಾಳೆ ನಾಡ್ದು ಇನ್ನೊಂದು ಊರಿಗೆ ಹೋಗೋದೈತೆ, ಆ ಟೈಮ್ದಾಗ ಹೋದ್ನಂದ್ರೆ ತೊಗೊಂಬರ್ತೀನಿ. ಸೇದ್ರಾಣಿ ಉಪ್ಪು ಹಾಕ್ಕೊಂಡು ಈ ರೆಸಿಪಿನೇ ನೀವು ಆರಾಮಾಗಿ ಮಾಡಿಕೊಂಡು ತಿನ್ಬೋದು. ಬರೀ ಸಾಬುದಾಣಿ, ಈರುಳ್ಳಿ, ಮೆಣಸಿನ್ಕಾಯಿ ಇರಬೇಕು, ಬೇರೆ ಏನೂ ಹಾಕ್ಬಾರ್ದು. ಅರಿಶಿನ ಅದು ಇದು ಏನು ಹಾಕ್ಬಾರ್ದು. ಸೊಪ್ಪು ಹಾಕ್ಬೋದು, ಆದ್ರೆ ಅರಿಶಿನ ಹಾಕಬಾರ್ದು, ಮತ್ತು ಆ ಉಪ್ಪು ಹಾಕಬಾರ್ದು ಇದಕ್ಕೆ. ಈ ರೀತಿ ನೀವು ಮಾಡ್ಕೊಂಡು ತಿನ್ಬೋದು. ಮತ್ತು ಮ್ಯಾಲಿನ ಖಾರ ಹಾಕಬಾರ್ದು. ಬರೀ ಶೇದ್ರಾಣಿ ಉಪ್ಪು, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಮತ್ತು ಸಬ್ಬಸಿಗೆ ಸೊಪ್ಪು ಇಷ್ಟು ಹಾಕ್ಕೊಂಡು ನೀವು ಮಾಡ್ಕೊಂಡು ತಿನ್ಬೋದು. ಇದ್ರಾಗ ಮತ್ತು ಬೇರೆ ಹಿಟ್ಟು ಯಾವುದು ಹಿಟ್ಟುಗಳನ್ನ ಮಿಕ್ಸ್ ಮಾಡಬಾರ್ದು. ನಾನು ಹಿಟ್ಟು ಮಿಕ್ಸ್ ಮಾಡೀನಿ, ಕಡಲೆ ಹಿಟ್ಟು ಸ್ವಲ್ಪ ಮಿಕ್ಸ್ ಮಾಡೀನಿ ಮತ್ತು ರವೆ ಮಿಕ್ಸ್ ಮಾಡೀನಿ. ಅದು ಎರಡೂ ಉಪವಾಸ ಇರೋರು ಮಿಕ್ಸ್ ಮಾಡ್ಕೋಬಾರ್ದು. ಮತ್ತು ಇಲ್ಲಿ ನೋಡ್ರಿ, ಇದು ಕೂಡ ಉಪವಾಸ ಇರೋರಿಗೆ ಮಾಡಿರುವಂಥ ಪಾಯಸ, ಸಾಬುದಾಣಿ ಪಾಯಸ. ಇದಕ್ಕೆ ಬರೀ ನಾನು ಸಾಬುದಾಣಿ, ಸಕ್ಕರೆ, ಹಾಲು ಹಾಕೀನಿ, ಗೋಡಂಬಿ, ಬಾದಾಮಿ ಹಾಕೀನಿ, ಈ ರೀತಿ ಮಾಡೀನಿ. ಇದ್ರದ್ದು ಫುಲ್ಲು ರೆಸಿಪಿ ನೀವು ತುಳಜಾ ಅಡುಗೆ ಮನೆ ಚಾನಲಲ್ಲಿ ನೋಡಿ. ಇದು ಬಂದುಬಿಟ್ಟು ಕಿಚಡಿ. ನಾನು ಈ ಕಿಚಡಿ ರಾಸನ ಅಕ್ಕಿಯಿಂದ ಮಾಡೀನಿ. ಮಸ್ತಾಗೈತಿ, ಒಳ್ಳೆ ಘಮ ಘಮ ಅನ್ನಕತ್ತೈತಿ. ಇದ್ರ ರೆಸಿಪಿಗೋಸ್ಕರ ಈ ಥರ ತುಂಬಿಟ್ಟಿನಿ. ನಮ್ಮ ಕುಕ್ಕರ್ ಇಲ್ಲ ಐತಿ. ಬರ್ರಿ ಎಲ್ಲರೂ ಊಟ ಮಾಡೋನು. ತಾಟ್ಗಳು ರೆಡಿ ಅದಾವು ನೋಡ್ರಿ, ಸೂಪರ್ ಆಗ್ಯದಂತ. ಅವ್ರಿಗೆ ಪುರ್ಸತಿಗಿಲ್ಲ ಊಟ ಮಾಡೋವರೆಗೂ ಊಟ ಮಾಡತ್ತಾರ. ಈ ರೀತಿ ಇವತ್ತಿನ ಊಟ. ಪುರ್ಸೊತ್ತಿಗಿಲ್ರಿ ಒಟ್ಟ ಊಟಕ್ಕೆ. ಚಲೋ ಆಗೈತಿ, ಬಾಯಿನೇ ಓಪನ್ ಆಗಲಾಗೈತಲ್ಲ. ಹೈ, ಹಂಗೆ ಕೈ ಮಾಡಿದ್ರೆ ಯಾರಿಗೆ ಕಾಣ್ಸಾಕತ್ತೈತಿ? ಅಯ್ಯ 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 ಅಯ್ಯ, ಬಾಯಿ ಬಿಟ್ಟು ಹೇಳ, ಚಲೋ ಆಗೈತೆ ಇಲ್ಲ? ಅಯ್ಯ,
ಸೂಪರ್ ಆಗ್ಯದ ಬಿಸಿಬೇಳೆ ಬಾತ್.
ಬಿಸಿಬೇಳೆ ಬಾತಲ್ಲ ಅದು, ಕಿಚಡಿ ಅದು. ಕಿಚಡಿಗೂ ಬಿಸಿಬೇಳೆ ಬಾತಿಗೂ ವ್ಯತ್ಯಾಸ ಗೊತ್ತಿಲ್ಲ. ಬರ್ರಿ ನಾವು ಊಟ ಮಾಡೋಣಂತೀಗ. ಎಲ್ಲ ಹಿಂಗೆ ಇವ್ರು ಬಿಸಿಬೇಳೆ ಬಾತ್ ಅನ್ಕೊಂಡು ಹೋಗ್ಬಿಟ್ಟು ಖಾರ ಬೂಂದಿ ತೊಗೊಂಬಂದಾರ. ಆದರೂ ತೊಗೊಂಬಂದಾರ, ವೇಸ್ಟ್ ಮಾಡೋದಿಲ್ಲ, ತಿಂದ್ಬಿಡುದೇ ಈ ಸದ್ದು ಹಾಕ್ಕೊಂಡು. ನೋಡಿ ಫ್ರೆಂಡ್ಸ್, ಯಾರಾದರೂ ಕಿಚಡಿಗೆ ಹಾಕೊಂಡು ತಿಂತಾರ? ಆದ್ರೆ ನಾವು ತಿಂತೀವಿ. ನಾವು ಜೀವನದಲ್ಲಿ ಯಾವುದು ವೇಸ್ಟ್ ಮಾಡಲ್ಲ. ಅದಕ್ಕೆ ಅವ್ರಿಗೆ ನಾನು ಕಮ್ಮಿ ಇಲ್ಲ ಫ್ರೆಂಡ್ಸ್, ನಾನು ಅವ್ರಿಗಿನ್ನ ಡಬ್ಬಲ್ಲು. ಯಾಕಂದರೆ ಅವ್ರು ತಿಂತಾರಂದರೆ ನಾನು ಯಾಕೆ ಬಿಡಬೇಕು, ನಾನು ತಿಂತೀನಿ. ಸೂಪರಾಗಿದೆ ಫ್ರೆಂಡ್ಸ್. ನಾನು ಇದನ್ನೇ ಇಟ್ಕೊಂಡ್ಬಿಟ್ಟೆ. ಇದೇನು ಟೇಸ್ಟ್ ಮಾಡೋದೇನು ಬೇಡ, ಆಲ್ರೆಡಿ ಎಲ್ಲ ತಿಂದು ಮುಖ್ಯ ಆಯ್ತಿದು. ನೋಡಿದ್ರಲ್ಲ, ನಮ್ಮ ಮಧ್ಯಾಹ್ನದ ಊಟ ಇವತ್ತು ಈ ಥರ ಇದೆ. ಮತ್ತು ಊಟ ಮಾಡಿದ್ಮೇಲೆ ಸಿಗ್ತೀನಿ.